ಹ್ಮ್. ಹ. ಹ. ಅ. ಹ್ಮ್. ಹ್ಮ್, ಬಾಸ್ ನೀವಾ? ನೀವೇನ್ ಈ ಕಡೆ?
ಹತ್ರದಲ್ಲಿರುವಂಥ ಒಂದು ಆಫೀಸ್ಗೆ ಒಂದು ಚಿಕ್ಕ ಮೀಟಿಂಗಿಗೆ ಅಂತ ಬಂದೆ. ಸರಿ, ಇಷ್ಟು ದೂರ ಬಂದನಲ್ಲ, ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಹೊರಗ್ ನಿಂತ್ಕೋಬೇಡಿ, ಒಳಗ್ ಬನ್ನಿ.
ಹ್ಞೂ.
<laughs> ಕೂತ್ಕೊಳ್ಳಿ. ನೀವು ಸಡನ್ನಾಗಿ ಈ ಥರ ನನ್ ಮನೆಗ್ ಬರ್ತೀರಂತ ನಾನ್ ಅಂದ್ಕೊಂಡೇ ಇಲ್ಲ. ನಿಜ್ವಾಗ್ಲೂ ನನಗ್ ತುಂಬಾ ಸಂತೋಷ ಆಗ್ತಾ ಇದೆ.
ನಾನು ಕೂಡ ನಿನ್ನ ನೋಡೋಣ ಅಂತಲೇ ಇಷ್ಟು ದೂರ ಬಂದೆ. ನೀನು ನೋಡಿದ್ಮೇಲೆ ಬಹಳ ಸಂತೋಷ ಆಯಿತು.
ಸ್ವಲ್ಪ ವೆಯ್ಟ್ ಮಾಡಿ, ನಾನ್ ನಿಮಿಗ್ ಕುಡಿಯಕ್ಕೆ ಕೂಲಾಗ್ ಏನಾದ್ರೂ ತಗೊಂಬರ್ತೀನಿ.
ಸರಿ.
<laughs> ಅಯ್ಯಯ್ಯೋ, ಏನು ಫ್ರಿಜ್ಜಲ್ ಜ್ಯೂಸೇ ಇಲ್ವಲ್ಲ, ಇವಾಗೇನ್ ಮಾಡೋದು? ಸರಿ, ಒಂದ್ ಮಾಡೋಣ. ಬಾಸ್ ಟೀ ಇಲ್ಲಾಂದ್ರೆ ಕಾಫಿ ಕುಡಿತಾರಾ ಅಂತ ಕೇಳ್ ನೋಡೋಣ. ಬಾಸ್.
ಏನಾಯಿತು? ಜ್ಯೂಸ್ ತೊಗೊಂಬರ್ತೀನಿ ಅಂತ ಹೋಗಿದ್ದೆ, ಏನಾಯಿತು? ತೊಗೊಂಬರ್ಲಿಲ್ವಾ?
ಬಾಸ್, ಸಾರಿ, ಫ್ರಿಜ್ಜಲ್ಲಿಟ್ಟ ಜ್ಯೂಸೆಲ್ಲ ಆಗೋಯ್ತು. ನಿಮಿಗ್ ಕಾಫಿ ಇಲ್ಲಾಂದ್ರೆ ಟೀ ಏನಾದ್ರೂ ಮಾಡ್ಕೊಡ್ಲಾ?
ಏನಾದರೂ ಪರವಾಗಿಲ್ಲ, ನಿನ್ನ ಕೈಯಾರೆ ಏನೇ ಕೊಟ್ಟರು ನನಗದು ಓಕೆನೆ. ನಿನ್ನ ಕೈಯಾರೆ ಬರೀ ನೀರು ಕೊಟ್ರು ನಾನು ಸಂತೋಷವಾಗಿ ಕುಡಿದು ಹೋಗ್ತೀನಿ.
Thank you boss, ಸ್ವಲ್ಪ ಇರಿ, ಮಾಡ್ಕೊಂಡ್ ತಗೊಂಬರ್ತೀನಿ.
ಸರಿ.
ಆ, ಆ, ಬಾಸ್, ಪಪಾಯ ಇದೆ, ಅದನ್ನ ಜ್ಯೂಸ್ ಮಾಡ್ಕೊಂಡ್ ತಗೊಂಬರ್ಲಾ?
ಹಾಂ, ನನಗೂ ಓಕೆನೆ. ನಾ ಹೇಳಿದ್ನಲ್ಲ, ನನಗೆ ಏನಾದರೂ ಓಕೆನೆ.
ಆಯ್ತು ಬಾಸ್, ಸ್ವಲ್ಪ ವೆಯ್ಟ್ ಮಾಡಿ, ಈಗ ಬರ್ತೀನಿ.
ಸೌಂದರ್ಯ, ಸೌಂದರ್ಯ.
ಏನಾಯ್ತು ಬಾಸ್? ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ದಿದ್ರೆ ನಾನೇ ಮಾಡ್ಕೊಂಡ್ ತಗೊಂಬರ್ತಿದ್ನಲ್ಲ.
ಅದೇನಿಲ್ಲ ಸೌಂದರ್ಯ, ಅಲ್ಲಿಂದ ನಾನು ನಿಂಗೆ ಕರೆದೆ, ನಿನಗೆ ಕೇಳಿಸ್ತಾ ಇಲ್ಲೋ ಗೊತ್ತಾಗ್ಲಿಲ್ಲ.
ಹೌದಾ ಬಾಸ್? ಮಿಕ್ಸಿ ಸೌಂಡಲ್ಲಿ ಕಿವಿ ಕೇಳಿಸ್ಲಿಲ್ಲ. Sorry boss.
ಓ ಹೌದಾ, ಸರಿ.
ಇಲ್ಲಿ ಜ್ಯೂಸ್ ತಗೊಳ್ಳಿ.
ಹ್ಞೂ
Boss, if you don't mind, ಹಾಲಲ್ಲೋಗ್ ಕೂತ್ಕೊಂಡ್ ಕುಡಿಯೋಣ್ವಾ?
ಹ್ಞೂ ಸರಿ.
<laughs>
ಅದಿರ್ಲಿ ಬಿಡು, ನಿನ್ನ ಕಸಿನ್ ಫಾರಿನ್ ಹೋಗ್ತಾರೆ ಅಂತ ತಾನೇ ನೀನು ಲೀವ್ ತೊಗೊಂಡಿದ್ದು?
ಹಾಂ ಹೌದು ಬಾಸ್.
ಅವರಾಗಲೇ ಹೊರಟಾಯ್ತಾ?
ಅವ್ರು ನೆನ್ನೆ ರಾತ್ರಿನೇ ಹೊರಟೋಗ್ಬಿಟ್ರು ಬಾಸ್.
ಸರಿ, ಆಫೀಸ್ಗೆ ಯಾವಾಗ ಬರೋಣ ಅಂತ ಇದೀಯಾ?
ನಾನು ವೆನಸ್ಡೇ ತನಕ ಆಫೀಸಲ್ಲಿ ಲೀವ್ ಹೇಳಿದ್ನಲ್ಲ ಬಾಸ್. ನಾನ್ ನನ್ ಕಸಿನ್ಗೋಸ್ಕರ ಶಾಪಿಂಗ್ ಹೋಗಿದ್ದು, ಅವ್ರಿಗ್ ಬೇಕಾದ ಸಾಮಾನೆಲ್ಲ ಹುಡ್ಕೊಂಡು ಅಲ್ಲಿ ಇಲ್ಲಿ ಅಂತ ಅಲ್ದಿದ್ದು ತುಂಬಾ ಟಯರ್ಡ್ ಆಗೋಯ್ತು ಬಾಸ್.
ಹ್ಞೂ
ಅದಕ್ಕೋಸ್ಕರನೇ ವೆನಸ್ಡೇ ತನಕ ರೆಸ್ಟ್ ತಗೊಂಡು ಥರ್ಸ್ಡೇ ಆಫೀಸ್ಗೆ ಬಂದ್ಬಿಡ್ತೀನಿ.
ಓಕೆ, ಬೇಗ ಬಂದ್ಬಿಡು, ನಿನಗಾಗಿ ಎಲ್ಲರೂ ಆಫೀಸಲ್ಲಿ ವೆಯ್ಟ್ ಮಾಡ್ತಿದ್ದಾರೆ.
Okay boss, thank you. Boss, ತುಂಬಾ ದಿನದಿಂದ ಒಂದ್ ವಿಷ್ಯದ್ ಬಗ್ಗೆ ನಾನ್ ನಿಮ್ಮತ್ರ ಮಾತಾಡ್ಬೇಕು ಅಂತ ಇದ್ದೆ, ಈಗ ಮಾತಾಡ್ಬೋದಾ?
ಹೌದಾ, ಏನು ವಿಷಯ ಹೇಳು?
ಬಾಸ್, ಹೋದ್ ವರ್ಷನೇ ನನಗ್ ಇಂಕ್ರಿಮೆಂಟ್ ಹಾಕ್ತೀನಿ ಅಂತ ಹೇಳಿದ್ರಿ.
ಹ್ಞೂ
ಆದ್ರೆ ಇವಾಗ್ಲಿನ್ ತನಕ ಇಂಕ್ರಿಮೆಂಟೇ ಹಾಕಿಲ್ಲ ನೀವು. ನನಗ್ ಸ್ವಲ್ಪ ಇಂಕ್ರಿಮೆಂಟ್ ಕೊಟ್ರೆ ನನಗೆ ತುಂಬಾ ಹೆಲ್ಪ್ ಆಗಿರತ್ತೆ ಬಾಸ್.
ಏನು ಹೇಳ್ತಿದೀಯಾ? ನಾನು ನಿನಗೆ ಇನ್ನೂ ಇಂಕ್ರಿಮೆಂಟೇ ಕೊಟ್ಟಿಲ್ವೇನು? ಓಕೆ ಓಕೆ, ಹೌದು, ನೀ ಸಂಬಳ ಎಷ್ಟು ತೊಗೊತಾ ಇದೆಯಾ ಹೇಳು?
ನನಗೆ 2 ವರ್ಷದಿಂದ 40,000ನೇ ಕೊಡ್ತಾ ಇದ್ದೀರಿ ಬಾಸ್.
ನೀನು ಮಾಡೋ ಕೆಲಸಕ್ಕೆ 40,000 ಏನು, 50,000 ಇಲ್ಲ ಇಲ್ಲ 60,000ದವರೆಗೂ ಕೊಡೋಣ ಅಂತ ಅಂದ್ಕೊಂಡಿದ್ದೆ.
60,000ನಾ? ತುಂಬಾ thanks boss.
Okay, ನಾನು ನಿನಗೆ 60,000ದವರೆಗೂ ಕೊಡ್ತೀನಿ, ಆದರೆ ನನಗೊಂದು ಸಣ್ಣ ಹೆಲ್ಪ್ ಮಾಡಬೇಕು.
ಬಾಸ್, ಏನ್ ಮಾಡ್ಬೇಕಂತ ಹೇಳಿ, ನಾನ್ ಮಾಡ್ತೀನಿ.
ನಾನು ನಿನ್ನ ಜೊತೆಗೆ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡೋಣ ಅಂತ ಆಸೆ ಪಡ್ತೀನಿ. ನೀ ನನ್ನ ಜೊತೆಗೆ ಅಡ್ಜಸ್ಟ್ ಮಾಡಿದೆ ಅಂತ ಇಟ್ಕೋ, ನಿನಗೆ ಬೇಕಾಗಿರೋಂಥ ಇಂಕ್ರಿಮೆಂಟು ಮತ್ತು ಪ್ರಮೋಷನ್ನು ಏನು ಬೇಕಾದರೂ ಮಾಡೋಕ್ಕೆ ರೆಡಿ ಇದ್ದೀನಿ.
ಏನಿದು ಬಾಸ್, ಇದ್ದಕ್ಕಿದ್ದಾಗ ಈ ಥರ ಮಾತಾಡ್ತಾ ಇದ್ದೀರಾ ನೀವು?
ನಾ ಹೇಳೋದನ್ನು ಕೇಳು, ನಾನು ಯಾವತ್ತೂ ನಿಂಗೆ ಇದಕ್ಕೆ ಫೋರ್ಸ್ ಮಾಡಲ್ಲ. ಸಪೋಸ್ ನಿಂಗೆ ಇದರಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂದರೆ ಪರವಾಗಿಲ್ಲ, ಸರಿನಾ?
ಓಕೆ, ಏನಾಯಿತು? ಯೋಚನೆ ಮಾಡ್ತಾ ಇದೀಯಾ ಸೌಂದರ್ಯ?
ಹ್ಮ್.
ನಾ ಹೇಳೋದು ಕೇಳು, ಚೆನ್ನಾಗಿ ಯೋಚನೆ ಮಾಡು. ಆದರೆ ಈ ಒಂದು ಒಳ್ಳೆ ಆಪರ್ಚುನಿಟಿನ ಯಾವತ್ತೂ ಮಿಸ್ ಮಾಡ್ಕೋಬೇಡ.
ಹಾಂ. ಬಾಸ್, ನಾನು ಮೊದ್ಲು ಬರೇ 20,000 ಸಂಬ್ಳಕ್ಕೆ ಕಂಪನಿಯಲ್ ಜಾಯಿನ್ ಮಾಡಿದ್ದು.
ಹ್ಞೂ ಹ್ಞೂ
ಆದ್ರೆ ನನ್ ಟ್ಯಾಲೆಂಟನ್ ನೋಡ್ಬಿಟ್ಟು ನನಗಿವಾಗ ₹40,000 ಸಂಬ್ಳ ಕೊಡ್ತಾ ಇದೀರ.
ಹ್ಞೂ
ಇನ್ನೂ ಎಕ್ಸ್ಟ್ರಾ ಆಗಿ ₹20,000 ಸಂಬ್ಳ ಕೊಡ್ತೀನಂತ ಹೇಳ್ತಾ ಇದೀರ. ಇಷ್ಟ್ ದೊಡ್ಡ್ ಹೆಲ್ಪ್ ಮಾಡೋದ್ರಿಂದ ತಾನೇ ನನ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕಂತ ಕೇಳ್ತಾ ಇದೀರ?
ಹ್ಞೂ
ಒಂದ್ವೇಳೆ ನೀವ್ ಎಕ್ಸ್ಪೆಕ್ಟ್ ಮಾಡಿದ್ಹಾಗೆ ನಾನ್ ನಡ್ಕೊಂಡಿಲ್ಲ ಅಂದ್ರೆ ನನ್ ಕೆಲ್ಸನ ನೀವು ಇನ್ನೊಬ್ರಿಗೆ ಕೂಡ ಕೊಡಕ್ಕೆ ಚಾನ್ಸಸ್ ಇದೆ. ಅದೇ ನಾನು ನಿಮ್ ಜೊತೆ ಅಡ್ಜಸ್ಟ್ ಮಾಡ್ಕೊಂಡ್ರೆ ನೀವ್ ಕೊಡೋ ಎಲ್ಲಾ ಬೆನಿಫಿಟ್ಸೂ ಸಿಗತ್ತಲ್ವಾ?
ಹ್ಞೂ
ನೀವು ಇಷ್ಟ್ ಪ್ರೀತಿಯಿಂದ ನನ್ಹತ್ರ ಕೇಳೋವಾಗ ನಾನ್ ಹೇಗ್ ಬೇಡ ಅನ್ನೋದು?
ಹ್ಞೂ
ನೀವೇ ಹೇಳಿ.
ಗುಡ್, ನೀನು ಒಂದು ಒಳ್ಳೆ ಡಿಸಿಷನ್ ತೊಗೊಂಡಿದೀಯ. ನಮ್ಮ ಆಫೀಸಲ್ಲಿ ನಿಂಗೊಂದು ಒಳ್ಳೆ ಫ್ಯೂಚರ್ ಇದೆ. ಹಾಗಾದರೆ ಇವಾಗ ನನ್ನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ರೆಡಿ ಇದೆಯಾ ಅಲ್ವಾ?
ಓಕೆ ಬಾಸ್, ನಾನ್ ಆಗ್ಲೇ ಹೇಳಿದ್ನಲ್ಲ, ನೀವ್ ಕೇಳಿದ್ಮೇಲೆ ನಾನ್ ಎಲ್ಲದಕ್ಕೂ ತಯಾರಾಗಿದೀನಿ. <laughs> ಸರಿ, ಟೈಮ್ ವೇಸ್ಟ್ ಮಾಡ್ದೇ ಒಳಗ್ ಹೋಗಣ್ವಾ ಬಾಸ್?
ಹ್ಞೂ ಸರಿ, ನಾ ಇನ್ನು ಹೊರಡ್ತೀನಿ.
ಹ್ಮ್.
ಆಫೀಸ್ಗೆ ಬೇಗ ಬಂದ್ಬಿಡು.
ಆ, ಖಂಡಿತ ಬಾಸ್.
ಹ್ಞೂ.
<laughs> ಹ್ಮ್.